ಮಾಜಿ ಮುಖ್ಯಮಂತ್ರಿ Basavaraj Bommai ಯಾಕೆ ತಮ್ಮ ವಿರುದ್ಧ ಮಾನಹಾನಿಕರ ಸುದ್ದಿ ಪ್ರಸಾರ ಮಾಡದಂತೆ ಪ್ರತಿಬಂಧಕಾಜ್ಞೆ ತಂದಿದ್ದಾರೆ? ಅವರು ಹೀಗೆ ಭಯ ಬೀಳುವಂತಾಗೋಕೆ ಕಾರಣವಾಗಿರುವ ಸಂಗತಿ ಏನಿದೆ ಮತ್ತು ಯಾರು ಅದರ ಹಿಂದಿದ್ದಾರೆ? ಕಾಂಗ್ರೆಸ್ ಬೆರಳು ಮಾಡ್ತಿರುವ ಆ ಇಬ್ಬರು ಯಾರು? ಅವರಿಬ್ಬರಿಗೂ ಬೊಮ್ಮಾಯಿ ಭಯಕ್ಕೂ ಏನ್ ಕಾರಣ? ದಾವೆಯ ಮುಂದಿನ ವಿಚಾರಣೆವರೆಗೂ ಬೊಮ್ಮಾಯಿ ವಿರುದ್ಧ ಮಾನಹಾನಿಕರ ವಿಚಾರಗಳು ಪ್ರಕಟಿಸದಂತೆ ಕೋರ್ಟ್ ಆದೇಶ ಮಾಡಿದೆ. ಹಾಗಾದ್ರೆ ಆ ಪ್ರಕರಣ ಯಾವ ತಿರುವನ್ನ ಪಡೆದುಕೊಳ್ಳಬಹುದು? ತಮ್ಮ ವಿರುದ್ಧ ಮಾನನಷ್ಟಕರ ಸುದ್ದಿ ಪ್ರಸಾರ ಮಾಡದಂತೆ ನ್ಯಾಯಾಲಯದಿಂದ ಮಾಜಿ ಮುಖ್ಯಮಂತ್ರಿ Basavaraj Bommai ಸ್ಟೇ ತಂದಿರೋದು ಅಚ್ಚರಿಗೆ ಕಾರಣವಾಗಿದೆ ಮತ್ತು ಗುಸುಗುಸು ಉಂಟಾಗೋಕೆ ಎಡೆ ಮಾಡಿಕೊಟ್ಟಿದೆ. ಬೊಮ್ಮಾಯಿ ಅವರ ಮಾನಹಾನಿ ಆಗುವಂತ ಯಾವುದೇ ಸುದ್ದಿ ಅಥವಾ ವರದಿಗಳನ್ನ ವಕೀಲ ಕೆಎನ್ ಜಗದೀಶ್ ಮುದ್ರಣ ಮತ್ತು ವಿದ್ಯುನ್ಮಾನ ಮಾಧ್ಯಮಗಳು ಮತ್ತು ಸೋಷಿಯಲ್ ಮೀಡಿಯಾಗಳು ಪ್ರಕಟ ಮಾಡದಂತೆ, ಪ್ರಸಾರ ಮಾಡದಂತೆ ಸೆಷನ್ಸ್ ನ್ಯಾಯಾಲಯ ತಾತ್ಕಾಲಿಕ ಪ್ರತಿಬಂಧಕಾಜ್ಞೆ ನೀಡಿದೆ. ಬೆಂಗಳೂರಿನ ಎಂಟನೇ ಹೆಚ್ಚುವರಿ ಸಿಟಿ ಸಿವಿಲ್ ಮತ್ತು ಸೆಷನ್ಸ್ ನ್ಯಾಯಾಧೀಶೆ ವಾಣಿ ಎ ಶೆಟ್ಟಿ ಈ ಕುರಿತು ಬುಧವಾರ ಆದೇಶ ಹೊರಡಿಸಿದ್ದಾರೆ. ಪ್ರಕರಣದ ಪ್ರತಿವಾದಿಗಳು ಮತ್ತು ಅವರಿಗೆ ಸಂಬಂಧಪಟ್ಟ ಯಾವುದೇ ವ್ಯಕ್ತಿಗಳು ದಾವೆಯ ಮುಂದಿನ ವಿಚಾರಣೆವರೆಗೆ ದೂರುದಾರ Basavaraj Bommai ಅವರಿಗೆ ಮಾನಹಾನಿಯನ್ನ ಉಂಟು ಮಾಡುವ ಯಾವುದೇ ಸುದ್ದಿಗಳನ್ನ ಪ್ರಸಾರ, ಪ್ರಕಟ ಮತ್ತು ಹಂಚಿಕೊಳ್ಳಬಾರದು ಅಂತ ಆದೇಶದಲ್ಲಿ ಹೇಳಲಾಗಿದೆ. ಅಲ್ಲದೆ ಬೊಮ್ಮಾಯಿ ಅವರಿಗೆ ಮಾನಹಾನಿ ಆಗುವಂತಹ ಅಂಶಗಳನ್ನ ಒಳಗೊಂಡ ಪೋಸ್ಟ್ಗಳನ್ನ ಇಪ್ಪತ್ನಾಲ್ಕು ಗಂಟೆ ಒಳಗೆ ಅಳಿಸಿ ಹಾಕಬೇಕು ಅಂತ ನ್ಯಾಯಮೂರ್ತಿಗಳು ಆದೇಶಿಸಿದ್ದಾರೆ. ಮಧ್ಯಂತರ ಅರ್ಜಿಗೆ ಸಂಬಂಧಪಟ್ಟಂತೆ ಎಲ್ಲ ಪ್ರತಿವಾದಿಗಳಿಗೆ ನೋಟಿಸ್ ಮತ್ತು ಸಮನ್ಸ್ ಜಾರಿಗೊಳಿಸೋಕೆ ಆದೇಶ ಕೊಟ್ಟಿರುವ ನ್ಯಾಯಾಧೀಶರು ವಿಚಾರಣೆಯನ್ನ ಸೆಪ್ಟೆಂಬರ್ ಒಂಬತ್ತಕ್ಕೆ ಮುಂದೂಡಿದ್ದಾರೆ. ಆದರೆ Basavaraj Bommai ಅವರು ಯಾಕೆ ಈ ವಿಚಾರದಲ್ಲಿ ತಡೆ ತಂದಿದ್ದಾರೆ ಅನ್ನೋದು ರಾಜಕೀಯ ವಲಯದಲ್ಲಿ ಅಚ್ಚರಿ ಮೂಡಿಸಿದೆ. ಈ ವಿಚಾರವಾಗಿಯೇ ಕಾಂಗ್ರೆಸ್ ಬೊಮ್ಮಾಯಿ ಅವರನ್ನ ಕುಟುಕಿ ಟ್ವೀಟ್ ಮಾಡಿದೆ. ಬೊಮ್ಮಾಯಿ ಅವರು ಕೋರ್ಟ್ನಿಂದ ತಡೆಯಾಜ್ಞೆ ತರೋದಕ್ಕೆ ಕಾರಣ ಏನು ಮತ್ತು ಯಾರು ಅಂತ ಕಾಂಗ್ರೆಸ್ ಪ್ರಶ್ನಿಸಿದೆ. ತಡೆಯಾಜ್ಞೆ ತರುವಂತಾಗೋಕೆ ಕೆ ಸುಧಾಕರ್ ಕಾರಣನ ಅಥವಾ ಸ್ಯಾಂಟ್ರೋ ರವಿ ಕಾರಣನ? ಯಾವ ವಿಚಾರದಲ್ಲಿ ಬೊಮ್ಮಾಯಿ ಅವರು ಈ ಪರಿ ಬೆದರುತ್ತಾ ಇದ್ದಾರೆ ಅನ್ನೋ ಪ್ರಶ್ನೆಗಳನ್ನ ಕಾಂಗ್ರೆಸ್ ಕೇಳಿದೆ. ಬೊಮ್ಮಾಯಿ ಅವರ ವಿರುದ್ಧ ಷಡ್ಯಂತ್ರ ನಡೆದಿದೆಯಾ ಅನ್ನೋ ಅನುಮಾನಗಳು ಎದ್ದಿವೆ. ಕಾಂಗ್ರೆಸ್ ಹೀಗೆ ಇಬ್ಬರ ಹೆಸರನ್ನ ಉಲ್ಲೇಖಿಸಿ ಬೊಮ್ಮಾಯಿ ಭಯ ಬಿದ್ದಿರೋದಕ್ಕೆ ಅವರಿಬ್ರು ಕಾರಣನ ಅಂತ ಕೇಳಿರೋದು ಕೂಡ ಹಲವು ಪ್ರಶ್ನೆಗಳನ್ನ, ಅನುಮಾನಗಳನ್ನ ಹುಟ್ಟುಹಾಕಿದೆ. ಬೊಮ್ಮಾಯಿ ಅವರು ತಡೆಯಾಜ್ಞೆ ತಂದಿರೋದಕ್ಕೂ bjp ಯದ್ದೇ ಸಂಸದ ಕೆ ಸುಧಾಕರ್ ಹಾಗೂ ಆರೋಪಿ ಸ್ಯಾಂಟ್ರೋ ರವಿಗೂ ಏನ್ ಸಂಬಂಧ ಎನ್ನುವ ಗೊಂದಲಕ್ಕೆ ಕಾಂಗ್ರೆಸ್ ಟ್ವೀಟ್ ಎಡೆ ಮಾಡಿಕೊಟ್ಟಿದೆ. ವಕೀಲ ಜಗದೀಶ್ ಅವರು ಮಾಜಿ ಸಿಎಂ ಒಬ್ಬರ ಸಿಡಿ ನನ್ನ ಹತ್ರ ಇದೆ ಅಂತ ಇತ್ತೀಚೆಗೆ ಹೇಳಿದ್ರು. ಆದ್ರೆ ಅದನ್ನ ನ್ಯಾಯ ವ್ಯವಸ್ಥೆಗೆ ಕೊಡ್ತೀನಿ ಅಂದಿದ್ರು. ಅದರ ಬೆನ್ನಿಗೆ ಮಾಜಿ ಮುಖ್ಯಮಂತ್ರಿ Basavaraj Bommai ಅವರು ನ್ಯಾಯಾಲಯದಿಂದ ತಡೆಯಾಜ್ಞೆ ತಂದಿದ್ದಾರೆ. ಈಗ ವಕೀಲ ಜಗದೀಶ್ ನಾನ್ ಹೇಳಿರುವ ಮಾಜಿ ಮುಖ್ಯಮಂತ್ರಿ ಯಾರೂ ಆಗಿರಬಹುದು ಅಂತ ಹೇಳಿದ್ದಾರೆ. ಈ ಹಿಂದೆನೂ ಇದೇ ರೀತಿ ಹಲವು ರಾಜಕೀಯ ನಾಯಕರು ತಮ್ಮ ವಿರುದ್ಧ ಯಾವುದೇ ಮಾನಹಾನಿಕರ ಸುದ್ದಿಗಳನ್ನ ಪ್ರಸಾರ ಮಾಡದಂತೆ ಕೋರ್ಟ್ನಿಂದ ತಡೆಯಾಜ್ಞೆ ತಂದಿದ್ರು. ಈಗ Basavaraj Bommai ಅವರು ಕೋರ್ಟ್ನಿಂದ ತಡೆಯಾಜ್ಞೆ ತಂದಿರೋದು ರಾಜಕಾರಣದಲ್ಲಿ ಬೇರೆ ಬೇರೆ ತರದ ಕುತೂಹಲಗಳು ಗರಿಗೆದರೋಕೆ ಕಾರಣವಾಗಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.